ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ದೀಪಾವಳಿ ಹಬ್ಬ ಮುಗಿದ ನಂತರ ಎಲ್ಲದರಲ್ಲೂ ರೇಟ್ ಜಾಸ್ತಿ ಆಗಿರೋ ಅಂಥದ್ದು ನೀವು ನೋಡಬಹುದು. ಈರುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿದೆ, ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿದೆ, ಹಾಗೆಯೇ ಶುಂಠಿ ಆಗಿರ್ಬೋದು, ಆಲೂಗಡ್ಡೆ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ದಿನದಿಂದ ದಿನಕ್ಕೆ ಆಲೂಗಡ್ಡೆ ರೇಟ್ ಜಾಸ್ತಿ ಆಗ್ತಾ ಇದೆ. ಅದ್ರ ಜೊತೆ ಜೊತೆಗೇನೆ ಈರುಳ್ಳಿ ರೇಟ್ ಕೂಡ ಇವಾಗ ಸ್ವಲ್ಪ ಜಾಸ್ತಿ ಆಗಿರೋ ಅಂಥದ್ದು. ಇದು ರೈತರಿಗಂತೂ ನಿಜವಾಗ್ಲೂ ಸಿಹಿ ಸುದ್ದಿನೇ ಅಂತಲೇ ಹೇಳ್ಬಹುದು. ಯಾಕಂದರೆ ಈರುಳ್ಳಿ ರೇಟು ತುಂಬ ದಿನದಿಂದ ಕಾಯ್ತಾ ಇದ್ರು, ಯಾವಾಗ ಜಾಸ್ತಿ ಆಗತ್ತೆ ಆಗತ್ತೆ ಅಂತ ಹೇಳ್ಬಿಟ್ಟು. ಈ ಒಂದು 2-3 ಡೇಸಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಜಾಸ್ತಿ ಆಗ್ತಾ ಇರೋಂಥದ್ದು. 20 20ರ ಮೇಲೇ ರೇಟ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಸೊ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರೇ ನಿಮಗೂ ಕ್ಲಿಯರಾಗಿ ಗೊತ್ತಾಗೋದು ಯಾವ ರೇಟು ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು. ಹಾಗೆಯೇ ನಮ್ಮ ಡೀಟೇಲ್ಸ್ನ ನೀವು ನೋಡಬೇಕಾಗತ್ತೆ, ಹಾಗೆಯೇ ಅರೈವಲ್ಸ್ನ ನೀವು ಚೆಕ್ ಮಾಡಬೇಕಾಗತ್ತೆ. ಪ್ರತಿಯೊಂದನ್ನು ಚೆಕ್ ಮಾಡಿ ಈ ವಿಡಿಯೋನ ಎಂಡ್ ತನಕ ನೋಡಿದ್ರೆ ನಿಮಗೆ ಯಾವ್ಯಾವುದ್ರಲ್ಲಿ ರೇಟ್ ಜಾಸ್ತಿ ಆಗಿದೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 25/10/2025. ಇವತ್ತಿನ ದಿನ ಶನಿವಾರ. ಇವತ್ತು ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಸೊ ಅದಕ್ಕೂ ಮುಂಚೆ ಇನ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಯಶವಂತಪುರ ಮಾರ್ಕೆಟ್ನಲ್ಲಿ ಪ್ರತಿ ಒಂದರಲ್ಲೂ ರೇಟು ಜಾಸ್ತಿ ಆಗಿದೆ. ಆಲೂಗಡ್ಡೆ ಆಗಿರಬಹುದು, ಬೆಳ್ಳುಳ್ಳಿ ಆಗಿರಬಹುದು, ಈರುಳ್ಳಿ, ಶುಂಠಿ ಪ್ರತಿ ಒಂದರಲ್ಲೂ ರೇಟ್ ಜಾಸ್ತಿ ಆಗಿದೆ. ಆಲೂಗಡ್ಡೆ ಅಂತೂ ಹಿಡಿಯೋಕ್ಕೆ ಆಗ್ತಾ ಇಲ್ಲ, ಆ ರೇಂಜಿಗೆ ರೇಟ್ ಆಗ್ತಾ ಇದೆ. ನೋಡಬಹುದು, 20 ರೂಪಾಯಿಂದ ರೇಟು ಶುರುವಾಗ್ತಾ ಇದೆ. ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟು ಆಲೂಗಡ್ಡೆಗೆ 20 ರೂಪಾಯಿಂದ ಶುರುವಾಗ್ತಾ ಇದೆ. ಆಲೂಗಡ್ಡೆ ರೇಟು ಜಾಸ್ತಿ ಆಗಿರುವಂಥದ್ದು. ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಇದನ್ನು ಪ್ರತಿಯೊಂದನ್ನು ಗಮನಿಸಬೇಕಾಗತ್ತೆ. ಒಳ್ಳೆ ಟಾಪ್ ರೇಟಲ್ಲಿ ಆಲೂಗಡ್ಡೆ ಸಿಗ್ತಿರೋ ಅಂಥದ್ದು ಇವಾಗ ಮಾರ್ಕೆಟ್ನಲ್ಲಿ. ಗ್ರಾಹಕರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಯಾಕಂದರೆ ಗ್ರಾಹಕರಿಗೆ ಕೊಂಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ, ಈ ರೇಟಲ್ಲಿ ಕೊಂಡ್ಕೊಳ್ಳೋಕೆ ಕಷ್ಟ ಆಗತ್ತೆ ನಿಮಗೆ. ಈ ನೋಡಬಹುದು, 22 ರೂಪಾಯಿಗೆ 1 ಕೆಜಿ, ಒಂದು ಕ್ವಿಂಟಲ್ಗೆ 2200 ರೂಪಾಯಿ ಆಗತ್ತೆ. ನೋಡ್ಬೋದು, ಪ್ರತಿಯೊಂದನ್ನು ಗಮನಿಸಬೇಕಾಗತ್ತೆ. ಗ್ರಾಹಕರು ಮೇಯ್ನಾಗಿ ಗಮನಿಸ್ಬಿಟ್ಟು ತಗೊಳ್ಬೇಕಾಗತ್ತೆ. ಆಲೂಗಡ್ಡೆ ರೇಟು ಇದ್ದಕ್ಕಿದ್ದಂಗೆ ಜಾಸ್ತಿ ಆಗಿದೆ. ಇದು 28 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2800 ರೂಪಾಯಿ ಆಗತ್ತೆ. ನಿಮಗೆ ಇಷ್ಟು ದಿನ 15 ರೂಪಾಯಿ, 16 ರೂಪಾಯಿ, 17 ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇತ್ತು ಈ ಆಲೂಗಡ್ಡೆ ರೇಟು. ಆದರೆ ಇವಾಗ ನಿಮಗೆ ಸ್ಟಾರ್ಟಿಂಗ್ ರೇಟೇ 20 ರೂಪಾಯಿಂದ ಶುರುವಾಗ್ತಾ ಇದೆ. 28 ರೂಪಾಯಿಗೆ ಯಾವ ರೀತಿ ಆಲೂಗಡ್ಡೆ ಸಿಗ್ತಾ ಇದೆ ನೋಡಬಹುದು. ಇದು 31 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 3100 ರೂಪಾಯಿ ಆಗತ್ತೆ. ನೋಡಬಹುದು, ಇದನ್ನು ಗಮನಿಸಬೇಕಾಗತ್ತೆ. ಆಲೂಗಡ್ಡೆ ಕ್ವಾಲಿಟಿನ ಚೆಕ್ ಮಾಡಬೇಕಾಗತ್ತೆ. ಹಾಗೆ ಯಾವ ಮಣ್ಣಲ್ಲಿ ಬೆಳೆದಿದ್ದಾರೆ ಅನ್ನೋದನ್ನ ಕೂಡ ಚೆಕ್ ಮಾಡಬೇಕಾಗತ್ತೆ. 31 ರೂಪಾಯಿಗೆ 1 ಕೆಜಿ ಸಿಗ್ತಾ ಇರೋಂಥದ್ದು ಇವಾಗ ಮಾರ್ಕೆಟ್ನಲ್ಲಿ. ನೋಡಬಹುದು ಆಲೂಗಡ್ಡೆ ರೇಟು. ಇದು 35 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 3500 ರೂಪಾಯಿ ಆಗತ್ತೆ. ನೋಡಬಹುದು, ಟಾಪ್ ರೇಟ್ ನೋಡಬಹುದು. 35 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನದಲ್ಲಿ ಆಲೂಗಡ್ಡೆ ಸಿಗ್ತಾ ಇರೋಂಥದ್ದು.
ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ನೋಡಬಹುದು. ಒಂದು ಕ್ವಿಂಟಲ್ಗೆ 3500 ರೂಪಾಯಿ. ಇದು ನೀವು ನಾರ್ಮಲ್ ಡೇಸಲ್ಲಾದರೆ 20 ರೂಪಾಯಿಗೆ ಹೋಗುವಂತಹ ಆಲೂಗಡ್ಡೆ ಇವಾಗ 30, 35. ಇದು 38 ರೂಪಾಯಿಗೆ 1 ಕೆಜಿ. ಇದು 3800 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಆಲೂಗಡ್ಡೆನ ನೋಡಬಹುದು. ಇದು ಕೂಡ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ. ಈ ಆಲೂಗಡ್ಡೆಗೆ ರೇಟು ಏನು ರೇಟ್ ನಡೀತಿದೆ ಅಂದರೆ 38 ರೂಪಾಯಿ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. ಇವತ್ತಿನ ಡೇಟಲ್ಲಿ 38 ರೂಪಾಯಿ ನಡೀತಾ ಇದೆ ಆಲೂಗಡ್ಡೆಗೆ. ರೈತರು ಗಮನಿಸಬೇಕಾಗತ್ತೆ. ರೈತರು, ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಈ ವಿಡಿಯೋನ ನೋಡಬೇಕಾಗತ್ತೆ. ಇದು 40 ರೂಪಾಯಿ 1 ಕೆಜಿ, ಒಂದು ಕ್ವಿಂಟಲ್ಗೆ 4000 ಆಗತ್ತೆ. ನೋಡಬಹುದು, 40 ರೂಪಾಯಿಗೆ 1 ಕೆಜಿ ಟಾಪ್ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ಆಲೂಗಡ್ಡೆ ರೇಟು ಜಾಸ್ತಿ ಆಗಲ್ವಾ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ. ಆದರೆ ಇವಾಗ ಆಲೂಗಡ್ಡೆ ರೇಟ್ ಕೂಡ ಜಾಸ್ತಿ ಆಗಿರೋ ಅಂಥದ್ದು. 4000 ರೂಪಾಯಿ ಒಂದು ಕ್ವಿಂಟಲ್ಗೆ ಸಿಗ್ತಾ ಇದೆ ಅಂದರೆ ನೋಡಬಹುದು ಎಷ್ಟು ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು. ನಿಮಗೆ 20, 22 ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಈಗ 1 ಟು ಡಬ್ಬಲ್ ಆಗಿದೆ. 4000 ರೂಪಾಯಿ ಒಂದು ಕ್ವಿಂಟಲ್ ಆಗಿದೆ. ಇದನ್ನು ಮೇಯ್ನಾಗಿ ನೀವು ಗಮನಿಸಬೇಕಾಗತ್ತೆ. ಯಾರೆಲ್ಲ ರೈತರು, ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಇದನ್ನ ಗಮನಿಸ್ಕೊಳ್ಳಿ. ಹಾಗೆಯೇ ನೀವು ಕೂಡ ಸೈಜ್ ವೈಸ್ನ ಮಾಡ್ಕೊಂಡು ಬನ್ನಿ. ನಿಮಗೂ ಕೂಡ ಒಂದು ಒಳ್ಳೆ ರೇಟೇ ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಟಾಪ್ ರೇಟು 4000 ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಇದನ್ನು ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ. ಆ್ಯಂಡ್ ಆಲೂಗಡ್ಡೆ ಬೆಳೆದಿರುವಂತಹ ರೈತರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ಳಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆಗೆ. ಅವರು ಕೂಡ ಮಾರ್ಕೆಟ್ಗೆ ತಂದು ಮಾರಲಿ. ಆ್ಯಂಡ್ ನಿಮ್ಮ ಮನೆ ಹತ್ತಿರದಲ್ಲಿ ಇರುವಂತಹ ಮಾರ್ಕೆಟ್ನಲ್ಲಿ ರೇಟ್ ಏನಾದರೂ ಕಡಿಮೆ ರೇಟಿಗೆ ಹೋಗ್ತಾ ಇದೆ ಅಂದರೆ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರಬಹುದು. ನಾನು ಸ್ಕ್ರೀನ್ ಮೇಲೆ ಈ ನಂಬರ್, ನಮ್ಮ ನಂಬರ್ನ ಹಾಕಿರ್ತೀವಲ್ವ, ಈ ನಂಬರ್ಗೆ ನೀವು ಕಾಲ್ ಮಾಡಿ ಯಾವಾಗ ನೀವು ಯಶವಂತಪುರ ಮಾರ್ಕೆಟಿಗೆ ಬರ್ತೀನಿ ಅನ್ನೋದನ್ನ ಮಾಹಿತಿನ ತಿಳಿಸಿ. ಆ್ಯಂಡ್ ಹಬ್ಬ ಮುಗಿದ್ರ ಮೇಲೆ, ದೀಪಾವಳಿ ಹಬ್ಬ ಮುಗಿದ್ರ ಮೇಲೆ ಪ್ರತಿ ಒಂದರಲ್ಲೂ ರೇಟು ಜಾಸ್ತಿ ಆಗಿರೋಂಥದ್ದು ನಿಮಗೆ ನೋಡಬಹುದು. ಆಲೂಗಡ್ಡೆ ರೇಟೇನೆ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆಯೇ ನಾವು ಬೆಳ್ಳುಳ್ಳಿ, ಶುಂಠಿ ಮತ್ತು ಈರುಳ್ಳಿ ರೇಟನ್ನು ನೋಡ್ತಾ ಹೋಗೋಣ. ಅದರಲ್ಲೂ ರೇಟ್ ಜಾಸ್ತಿ ಆಗಿದೆ. ಇವಾಗ ನಾವು ಶುಂಠಿ ರೇಟ್ನ ನೋಡೋಣ. ಇದು ಹೊಸ ಶುಂಠಿಗೆ 53 ರೂಪಾಯಿಗೆ 1 ಕೆಜಿ. ಹೊಸ ಶುಂಠಿ ಇದು 53 ರೂಪಾಯಿಗೆ 1 ಕೆಜಿ. ಒಂದು ಕ್ವಿಂಟಲ್ಗೆ 5300 ರೂಪಾಯಿ ಆಗುತ್ತೆ. ನೋಡಬಹುದು, 53 ರೂಪಾಯಿಗೆ 1 ಕೆಜಿ ಶುಂಠಿ ಸಿಗ್ತಾ ಇರೋಂಥದ್ದು. ಇದು ಹೊಸ ಶುಂಠಿ. ನಿನ್ನ ಹಳೆ ಶುಂಠಿ ಏನು ರೇಟಿಗೆ ಹೋಗಬಹುದು ನೀವೇ ಯೋಚನೆ ಮಾಡಿ. ಅದ್ರ ಜೊತೆಗೆ ಹೊಸ ಶುಂಠಿಗೆ 53 ರೂಪಾಯಿ. ಬೇರೆ ನಾರ್ಮಲ್ ಟೈಮ್ ಆಗಿದ್ದರೆ ನಿಮಗೆ 15 ರೂಪಾಯಿ, 16 ರೂಪಾಯಿ ಹೋಗ್ತಾ ಇತ್ತು. ನೋಡ್ಬೋದು, ಇದು 58 ರೂಪಾಯಿಗೆ 1 ಕೆಜಿ. ಇದು ಒಂದು ಕ್ವಿಂಟಲ್ಗೆ 5800 ರೂಪಾಯಿ ಆಗುತ್ತೆ. ಇದು ಕೂಡ ಹೊಸ ಶುಂಠಿನೇ. ಶುಂಠಿನ ನೋಡಬಹುದು, ಹೊಸ ಶುಂಠಿಗೆ 58 ರೂಪಾಯಿ ನಡೀತಾ ಇದೆ. ಇದರಲ್ಲಿ ಲೆಕ್ಕ ಹಾಕ್ಕೊಳ್ಳಿ ನೀವು, ಹಳೆ ಶುಂಠಿ ತಗೊಬಂದರೆ ನಿಮಗೆ ಏನು ರೇಟ್ ಸಿಗತ್ತೆ ಅನ್ನೋದನ್ನ ನೋಡ್ಕೊಳ್ಳಿ. ಚಕ್ಕೆ ಪೀಸ್ಗಳಿಗೆ ನಿಮಗೆ ಒಳ್ಳೆ ರೇಟು ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ, ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ತಗೊಬಂದು ನೀವು ಕೂಡ ಮಾರ್ಕೆಟ್ಗೆ ತಗೊಬಂದು ಮಾರಬಹುದು. ನಿಮಗೂ ಕೂಡ ಒಂದೊಳ್ಳೆ ಬೆಲೆ ಸಿಗತ್ತೆ. ನೋಡ್ಕೊಳ್ಳಿ, ಆಲೂಗಡ್ಡೆ ಆಗಿರಬಹುದು, ಶುಂಠಿ ಆಗಿರಬಹುದು, ಒಳ್ಳೆ ರೇಟಿಗೆ ಹೋಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸಡನ್ನಾಗಿ ನಿಮಗೆ ಜಾಸ್ತಿ ಆಗಿರೋಂಥದ್ದು ಆಲೂಗಡ್ಡೆ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, 1 ಟು ಡಬ್ಬಲ್ ಆಗಿದೆ. ಸೊ 20 ರೂಪಾಯಿ ಇದ್ದಿದ್ದು 40 ರೂಪಾಯಿ ಆಗಿದೆ.
ಶುಂಠಿ ಅಂತೂ ನಿಮಗೆ ಕಂಟಿನ್ಯೂ ಒಂದು 3 ಮಂತ್ಸಿಂದ ಜಾಸ್ತಿ ರೇಟಲ್ಲೇ ಹೋಗ್ತಾನೆ ಇದೆ. ಇವಾಗ ಹೊಸ ಶುಂಠಿಗೂ ಕೂಡ ರೇಟ್ ಆಗ್ತಾ ಇರೋಂಥದ್ದು ನೋಡ್ಬೋದು. ಇಷ್ಟು ದಿನ ನಿಮಗೆ 40 ರೂಪಾಯಿ ಈ ರೇಂಜಲ್ಲಿ ಹೋಗ್ತಾ ಇತ್ತು ಹೊಸ ಶುಂಠಿ. ಆದರೆ ಇವಾಗ ಹೊಸ ಶುಂಠಿಗೆ 50, 56, 58 ರೂಪಾಯಿ ತನಕನೂ ನಡೀತಾ ಇದೆ ಹೊಸ ಶುಂಠಿಗೆ. ಹಳೆ ಶುಂಠಿಗಂತೂ ಕೇಳೋಕ್ಕೆ ಹೋಗಬೇಡಿ, ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಹಳೆ ಶುಂಠಿಗೆ. ಸೊ ಯಾರೆಲ್ಲ ಶುಂಠಿ ಬೆಳೆದಿದ್ದೀರಲ್ವ ರೈತರು, ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು. ಒಳ್ಳೆ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಫ್ರೆಶ್ ಶುಂಠಿ ತಂದಲ್ಲಿ ನಿಮಗೂ ಕೂಡ ಒಂದೊಳ್ಳೆ ರೇಟೇ ಸಿಗತ್ತೆ ಮಾರ್ಕೆಟ್ನಲ್ಲಿ. ಸೊ ನೀವು ಯಶವಂತಪುರ ಹತ್ರ ಆದರೆ ಯಶವಂತಪುರಕ್ಕೂ ತರಬಹುದು, ಇಲ್ಲ ದಾಸನಪುರ ಹತ್ರ ಆದರೆ ದಾಸನಪುರಕ್ಕೂ ಯಶವಂತ ಮಾರ್ಕೆಟ್ಗೆ ತಗೊಂಡು ಹೋಗಬಹುದು. ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ನೋಡಿ. ಆ್ಯಂಡ್ ಸೇಮ್ ನಂಬರೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಗ್ರಾಹಕರಿಗೂ ಅಷ್ಟೇ ನಾನು ಹೇಳ್ತಾ ಇರೋಂಥದ್ದು, ನಿಮಗೆ ಯಾವ ಮಾರ್ಕೆಟ್ ಹತ್ತಿರ ಆಗತ್ತೆ ನೋಡಿಕೊಂಡು ನೀವು ಕೂಡ ಹೋಗಿ ತಗೊಳ್ಬಹುದು. ಆ್ಯಂಡ್ ಸೇಮ್ ನಂಬರ್ಗೆ ನೀವು ಕೂಡ ಕಾಲ್ ಮಾಡಬಹುದು. ಹಾಗೆಯೇ ಇವಾಗ ಸದ್ಯದಲ್ಲಿ ಕಂಟಿನ್ಯೂ ವೀಡಿಯೋ ಹಾಕೋಕ್ಕಾಗ್ತಾ ಇಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಅದ್ರ ಜೊತೆಗೆ ಹಬ್ಬಕ್ಕಾಗಿ ಬೇರೆ ಕಡೆ ಬಂದಿರೋದ್ರಿಂದ, ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ವೀಡಿಯೋಗಳನ್ನ ಹಾಕೋಕ್ಕಾಗ್ತಾ ಇಲ್ಲ. ಇವಾಗ ನಾವು ಬೆಳ್ಳುಳ್ಳಿ ವೀಡಿಯೋನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರೋಂಥದ್ದು ಬೆಳ್ಳುಳ್ಳಿ 50 ರೂಪಾಯಿಗೆ 1 kg ಸಿಗ್ತಾ ಇದೆ. ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ನೋಡಬಹುದು. ನಿಮಗೆ 30, 35 ರೂಪಾಯಿಂದನೂ ಕೂಡ ಬೆಳ್ಳುಳ್ಳಿ ರೇಟು ಶುರು ಆಗ್ತಾ ಇರೋಂಥದ್ದು. 50 ರೂಪಾಯಿಗೆ 1 kg, ಇದು ಕೂಡ 50 ರೂಪಾಯಿಗೆ 1 kg ಸಿಗ್ತಾ ಇರೋಂಥದ್ದು ನೋಡಬಹುದು. ಪ್ರತಿಯೊಂದನ್ನು ಗಮನಿಸ್ಬಿಟ್ಟು ಇವಾಗ ಮಾರ್ಕೆಟ್ನಲ್ಲಿ ನೀವು ವ್ಯಾಪಾರ ಮಾಡಬೇಕಾಗತ್ತೆ. ಹಾಗೆಯೇ ಇವಾಗ ಮಾರ್ಕೆಟಲ್ಲಿ ನಿಮಗೆ 40 ರೂಪಾಯಿ ಬೇಕು ಅಂದ್ರೂ ಬೆಳ್ಳುಳ್ಳಿ ಸಿಗ್ತಾ ಇದೆ. ಹಾಗೆಯೇ ಟಾಪ್ ರೇಟು 110 ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಸೊ ಯಾರೆಲ್ಲ ಬೆಳ್ಳುಳ್ಳಿ ಬೇಕು ಅಂದವರು ಕೂಡ ಕೊಂಡ್ಕೊಳ್ಬಹುದು. ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರಿಗೆ ನೋಡಬಹುದು, 110 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ನೀವು ಕೂಡ ಸೈಜ್ ವೈಸ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಒಂದೊಳ್ಳೆ ರೇಟು ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಸೊ ಎಲ್ಲದನ್ನೂ ಗಮನಿಸ್ಬಿಟ್ಟು ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡಬೇಕಾಗತ್ತೆ. ರೈತರಾಗಿರಬಹುದು, ಗ್ರಾಹಕರೇ ಆಗಿರಬಹುದು. ನೀವು ಯಶವಂತಪುರ ಮಾರ್ಕೆಟ್ಗೆ ತರಬೇಕು ಅಂದರೆ ರೈತರಾಗಿದ್ದರೆ ಸೈಜ್ ವೈಸ್ನ ಮಾಡ್ಕೊಂಡು ಬನ್ನಿ, ಗ್ರಾಹಕರಾಗಿದ್ದರೆ ಮಾರ್ನಿಂಗ್ 9 ಓ ಕ್ಲಾಕ್ ಒಳಗಡೆ ಆ್ಯಕ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಟೈಮಲ್ಲಿ ನೀವು ಅಲ್ಲಿದ್ದರೆ ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೂಡ ಕೊಂಡ್ಕೊಳ್ಬಹುದು. ಸೊ ಗ್ರಾಹಕರಿಗೆ ಮೇಯ್ನಾಗಿ ನಾನು ಹೇಳ್ತಿರೋದು, ಎಲ್ಲದರಲ್ಲೂ ರೇಟ್ ಜಾಸ್ತಿ ಆಗಿದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ನೋಡಿಕೊಂಡು ನೀವು ಕೂಡ ವ್ಯಾಪಾರ ಮಾಡಬೇಕಾಗತ್ತೆ. ರೈತರು ಒಳ್ಳೆ ರೇಟೇ ನಡೀತಾ ಇದೆ, ಬೇಗ ಬೇಗನೆ ತಂದು ವ್ಯಾಪಾರ ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ರೇಟು ಜಾಸ್ತಿ ಇದೆ, ನಿನ್ನ ಯಾವಾಗ ಸಡನ್ನಾಗಿ ಡೌನ್ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಈರುಳ್ಳಿ ಆಗಿರಬಹುದು, ಬೆಳ್ಳುಳ್ಳಿ ಆಗಿರಬಹುದು, ಆಲೂಗಡ್ಡೆ ಆಗಿರಬಹುದು, ಶುಂಠಿ ಆಗಿರಬಹುದು, ಒಂದೊಳ್ಳೆ ರೇಟೇ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ಬೇಗನೆ ತಂದು ವ್ಯಾಪಾರನ ಮಾಡಬೇಕಾಗತ್ತೆ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 5 ರೂಪಾಯಿ kg ಇದೆ. ಇದು ಒಂದು ಕ್ವಿಂಟಲ್ಗೆ 500 ರೂಪಾಯಿ ಆಗುತ್ತೆ ನೋಡಬಹುದು. ಕೇವಲ 5 ರೂಪಾಯಿಂದ ಈರುಳ್ಳಿ ರೇಟು ಶುರುವಾಗ್ತಾ ಇದೆ. ನಿಮಗೆ ಕಡಿಮೆ ರೇಟಲ್ಲಿ ಬೇಕು ಈರುಳ್ಳಿ ಅಂದ್ರೂ ಕೂಡ ಮಾರ್ಕೆಟ್ನಲ್ಲಿ ಸಿಗ್ತಾ ಇರೋಂಥದ್ದು ನೋಡಬಹುದು. ಕಡಿಮೆ ರೇಟಿಗೂ ಸಿಗತ್ತೆ ಆ್ಯಂಡ್ ಟಾಪ್ ರೇಟು ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಇದು 8 ರೂಪಾಯಿಗೆ 1 kg, ಇದು ಒಂದು ಕ್ವಿಂಟಲ್ಗೆ 800 ರೂಪಾಯಿ ಆಗುತ್ತೆ ನೋಡಬಹುದು. ಫ್ರೆಶ್ ಆಗಿರುವಂತಹ ಈರುಳ್ಳಿ ತಂದಲ್ಲಿ ಹಾಗೆಯೇ ಡ್ರೈ ಆಗಿರುವಂತಹ ಈರುಳ್ಳಿ ತಂದಲ್ಲಿ ನಿಮಗೂ ಕೂಡ ಒಂದೊಳ್ಳೆ ರೇಟೇ ಸಿಗತ್ತೆ ಮಾರ್ಕೆಟ್ನಲ್ಲಿ ನೋಡಬಹುದು. ಆ್ಯಂಡ್ ನಿಮಗೆ ಪ್ರತಿಯೊಂದನ್ನು ಗಮನಿಸಬೇಕಾಗತ್ತೆ, ಕ್ವಾಲಿಟಿನ ಗಮನಿಸಬೇಕಾಗತ್ತೆ.
ಗೊಲ್ಟ ಗೊಲ್ಟಿ ಎಲ್ಲದನ್ನು ನೋಡಿಕೊಂಡು ನೀವು ವ್ಯಾಪಾರನ ಮಾಡಬೇಕಾಗತ್ತೆ. ಇದು 14 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1400 ರೂಪಾಯಿ ಆಗುತ್ತೆ. ನೋಡಬಹುದು, ಈರುಳ್ಳಿ ರೇಟನ್ನ ಗಮನಿಸಬೇಕಾಗತ್ತೆ. 14 ರೂಪಾಯಿಗೆ ಒಂದು ಕೆಜಿ ಸಿಗ್ತಾರೆ ಅಂಥದ್ದು ಮಾರ್ಕೆಟ್ನಲ್ಲಿ ನೋಡಿಕೊಂಡು ವ್ಯಾಪಾರನ ಮಾಡಬೇಕಾಗತ್ತೆ. ಫ್ರೆಶ್ ಆಗಿರುವಂತಹ ಈರುಳ್ಳಿಗೆ ರೇಟ್ ಸಿಗತ್ತೆ. ಸೊ ಈರುಳ್ಳಿ ರೇಟನ್ನು ನೋಡಬಹುದು. ಇದು 16 ರೂಪಾಯಿಗೆ ಒಂದು ಕೆಜಿ, ಒಂದು ಕ್ವಿಂಟಲ್ಗೆ 1600 ರೂಪಾಯಿ ಆಗುತ್ತೆ. ನೋಡಬಹುದು, 16 ರೂಪಾಯಿಗೆ ಒಂದು ಕೆಜಿ ಈರುಳ್ಳಿ ಸಿಗ್ತಾ ಇರೋಂಥದ್ದು ಇವಾಗ ಮಾರ್ಕೆಟ್ನಲ್ಲಿ. ಒಂದು ಕ್ವಿಂಟಲ್ಗೆ 1600 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ಫ್ರೆಶ್ ಆಗಿ ತಂದಲ್ಲಿ ನಿಮಗೂ ಕೂಡ ಒಂದೊಳ್ಳೆ ರೇಟೇ ಸಿಗತ್ತೆ. ಇವತ್ತಿನ ಸೈಜ್ ವೈಸ್ಗಳನ್ನ ರೇಟನ್ನು ನೋಡಿದ್ರೇ ನಿಮಗೆ ಫುಲ್ ಡೀಟೇಲಾಗಿ ಗೊತ್ತಾಗೋದು ಎಷ್ಟು ರೇಟು ಟಾಪ್ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ ಅಂತ ಹೇಳಿ. ಇದು 17 ರೂಪಾಯಿಗೆ ಒಂದು ಕೆಜಿ, 1700 ರೂಪಾಯಿ ಇದೆ. ಮುಕ್ಕಾಲು ನೋಡ್ಬೋದು, ಸೈಜ್ ಕೂಡ ನೀವು ಗಮನಿಸಬೇಕಾಗತ್ತೆ. ಇದಕ್ಕೇ 17 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇರೋಂಥದ್ದು ಕೆಂಪು ಈರುಳ್ಳಿ 1700 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ಒಳ್ಳೆ ಡ್ರೈ ಐಟಮು ಬಿಗ್ ಸೈಜಲ್ಲಿ ತಂದಲ್ಲಿ ನಿಮಗೂ ಕೂಡ ರೇಟ್ ಸಿಗತ್ತೆ ಅನ್ನೋದನ್ನ ಇದರಲ್ಲೇ ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗ್ತಾ ಇದೆ. ಇದು 20 ರೂಪಾಯಿಗೆ ಒಂದು ಕೆಜಿ, ಇದು ಒಂದು ಕ್ವಿಂಟಲ್ಗೆ 2000 ರೂಪಾಯಿ ಆಗುತ್ತೆ. ನೋಡಬಹುದು, ಇವತ್ತಿನ ಮಾರ್ಕೆಟ್ನಲ್ಲಿ ನಿಮಗೆ 20 ರೂಪಾಯಿ ತನಕನೂ ನಡೀತಾ ಇದೆ ಟಾಪ್ ರೇಟು. 20 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ, ಒಂದು ಕ್ವಿಂಟಲ್ಗೆ 2000 ರೂಪಾಯಿ ತನಕ ಸಿಗ್ತಾ ಇದೆ. ಸೊ ಪ್ರತಿಯೊಂದನ್ನು ಗಮನಿಸಬೇಕಾಗತ್ತೆ. ಸೊ ನೆಕ್ಸ್ಟು ನಾವು ನೋಡ್ತಿರೋಂಥದ್ದು 21 ರೂಪಾಯಿಗೆ ಒಂದು ಕೆಜಿ, ಇದು ಒಂದು ಕ್ವಿಂಟಲ್ಗೆ 2100 ರೂಪಾಯಿ ಆಗುತ್ತೆ. ಮಹಾರಾಷ್ಟ್ರ ಆನಿಯನ್ ನೋಡಬಹುದು, ಮಹಾರಾಷ್ಟ್ರ ಈರುಳ್ಳಿಗೆ 21 ರೂಪಾಯಿಗೆ ಒಂದು ಕೆಜಿ. ಮಹಾರಾಷ್ಟ್ರ ಈರುಳ್ಳಿಗೂ ಕೂಡ ರೇಟು ಜಾಸ್ತಿ ಆಗಿದೆ ಇವಾಗ ಮಾರ್ಕೆಟ್ನಲ್ಲಿ. ಕರ್ನಾಟಕದ ಈರುಳ್ಳಿಗೂ ಕೂಡ ರೇಟು ಜಾಸ್ತಿ ಆಗಿರೋಂಥದ್ದು, ಇದನ್ನು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಕರ್ನಾಟಕದ ಈರುಳ್ಳಿ ರೇಟು ಜಾಸ್ತಿ ಆಗಿದೆ ಇವಾಗ ಮಾರ್ಕೆಟ್ನಲ್ಲಿ, ಗಮನಿಸ್ಬಿಟ್ಟು ರೈತರು ತರಬೇಕಾಗತ್ತೆ. ಯಾಕಂದರೆ ಒಳ್ಳೆ ಟಾಪ್ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಇವಾಗ ನೀವು ತಂದರೆ ಬೆಸ್ಟು ಅನಿಸುತ್ತೆ, ಅಂದರೆ ರೇಟ್ ಚೆನ್ನಾಗಿ ನಡೀತಿದೆ. ಈ ರೇಟ್ ಜಾಸ್ತಿ ಆಗೋಕ್ಕೆ ಮುಖ್ಯ ಕಾರಣ ಏನಂತಲೂ ಹೇಳ್ತಾ ಹೋಗ್ತೀನಿ. ಕಂಟಿನ್ಯೂ ನೀವು ಅರೈವಲ್ಸ್ನ ಗಮನಿಸಬೇಕಾಗತ್ತೆ. ಅರೈವಲ್ಸ್ ಕಡಿಮೆ ಬಂದಿದೆ. ನೀವು 23ನೇ ತಾರೀಕಿಂದ ಅರೈವಲ್ಸ್ನ ನೀವು ಗಮನಿಸಿದ್ರೆ ಗೊತ್ತಾಗತ್ತೆ, ಅರೈವಲ್ಸ್ ಕಡಿಮೆ ಬಂದಿದೆ. ಹಾಗಾಗಿನೇ ಈರುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿರೋಂಥದ್ದು. ಇವಾಗ ಮಾರ್ಕೆಟ್ನಲ್ಲಿ ನೀವು ಗಮನಿಸೋದಾದರೆ ಈರುಳ್ಳಿ, ಆಲೂಗಡ್ಡೆ, ಶುಂಠಿ, ಬೆಳ್ಳುಳ್ಳಿ ಯಾವುದೇ ಒಂದಾಗಿರಬಹುದು, ಅರೈವಲ್ಸು ಈ ಸರ್ತಿ ತೀರಾ ಕಡಿಮೆ ಬಂದಿದೆ. ಒಂದು 2-3 ಡೇಸಿಂದ ಕಂಟಿನ್ಯೂ ಕಡಿಮೆ ಬರ್ತಾ ಇದೆ. ಹಾಗಾಗಿ ಎಲ್ಲದರಲ್ಲೂ ರೇಟ್ ಜಾಸ್ತಿ ಆಗ್ತಿದೆ. ಸೊ ನಿಮಗೆ ಅರೈವಲ್ಸ್ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಪ್ರತಿಯೊಂದು ಅರೈವಲ್ಸು ಕಡಿಮೆ ಬರ್ತಾ ಇದೆ, ರೇಟ್ ಜಾಸ್ತಿ ಆಗ್ತಾ ಇದೆ. ಸೊ ಈ ಟೈಮಲ್ಲಿ ನೀವು ಕೂಡ ತಂದಲ್ಲಿ ನಿಮಗೂ ಕೂಡ ಒಳ್ಳೆ ರೇಟೇ ಸಿಗತ್ತೆ. ಯಾಕಂದರೆ ಕಡಿಮೆ ಅರೈವಲ್ಸ್ ಇರೋದ್ರಿಂದ ಬೇಗ ಬೇಗನೆ ಸ್ಟಾಕ್ ಖಾಲಿ ಆಗ್ತಾ ಇದೆ, ಎಲ್ಲ ಕಡೆನೂ ಖಾಲಿ ಆಗ್ತಾ ಇದೆ. ಯಶವಂತಪುರ ಒಂದಂತ ಅಲ್ಲ, ದಾಸನಪುರ ಮಾರ್ಕೆಟಲ್ಲಿ ಕೂಡ ಬೇಗ ಬೇಗನೆ ಸ್ಟಾಕ್ ಖಾಲಿ ಆಗ್ತಾ ಇದೆ. ಹಾಗಾಗಿ ರೇಟ್ ಕೂಡ ಜಾಸ್ತಿ ಆಗಿರೋಂಥದ್ದು. ಗ್ರಾಹಕರು ಜಾಸ್ತಿ ಇದ್ದಾರೆ ಇವಾಗ, ವ್ಯಾಪಾರಿಗಳು ರೈತರುಗಳು ಸ್ವಲ್ಪ ಕಡಿಮೆ ಇರೋದ್ರಿಂದ, ಅರೈವಲ್ಸ್ ಕಡಿಮೆ ಬರೋದ್ರಿಂದನೇ ಇವಾಗ ಈ ರೇಂಜಿಗೆ ರೇಟ್ ಆಗ್ತಾ ಇರೋಂಥದ್ದು. ನಿಮಗೆ ಅರೈವಲ್ಸ್ ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗ್ತಾ ಇರೋಂಥದ್ದು. ನಾನು 23ನೇ ತಾರೀಕಿನಿಂದ ಅರೈವಲ್ಸ್ನ ಹಾಕಿದ್ದೀನಿ. ಬೇಕು ಅಂದರೆ ಸೊ ವಿಡಿಯೋನ ಸ್ಕಿಪ್ ಮಾಡಿಬಿಟ್ಟು ನೀವು ಚೆಕ್ ಮಾಡಿ ನೋಡಿ. ಇದರಲ್ಲಿ ನೋಡಬಹುದು ಅರೈವಲ್ಸು ಎಷ್ಟು ಕಡಿಮೆ ಬಂದಿದೆ ಅಂತ ಹೇಳಿ. 23, 24ನೇ ತಾರೀಕೆಂದು ಹಾಕಿದ್ದೀನಿ, ನೋಡಬಹುದು. 24ನೇ ತಾರೀಕು ಕೂಡ ಕಡಿಮೆನೇ ಅರೈವಲ್ಸ್ ಬಂದಿದೆ ಪ್ರತಿ ಒಂದರಲ್ಲೂ ನೀವು ಗಮನಿಸೋದಾದರೆ. ಇವತ್ತು 25ನೇ ತಾರೀಕು, ಇವತ್ತಿನ ಅರೈವಲ್ಸ್ ಚೆಕ್ ಮಾಡೋದಾದರೆ ಆನಿಯನ್ನು 69,623 ಬ್ಯಾಗ್ಸ್ ಬಂದಿದೆ. ಪೊಟ್ಯಾಟೊ 18,521 ಬ್ಯಾಗ್ಸ್ ಬಂದಿದೆ. ಹಾಗೆ ಗಾರ್ಲಿಕ್ 1,647 ಬ್ಯಾಗ್ಸ್ ಬಂದಿದೆ. ಹಾಗೆ ಶುಂಠಿ 287 ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಇಷ್ಟು ದಿನ ನಿಮಗೆ 1 ಲಕ್ಷದ ಮೇಲೇ ಅರೈವಲ್ಸ್ ಇತ್ತು. ಇವಾಗ ನಿಮಗೆ ಕಂಟಿನ್ಯೂ ಒಂದು 3 ಡೇಸಿಂದ ಅರೈವಲ್ ಸ್ವಲ್ಪ ಕಡಿಮೆ ಬರ್ತಾ ಇದೆ. ಅಂದರೆ ಇವತ್ತು ನಿನ್ನೆಗೆ ಮೊನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಸ್ವಲ್ಪ ಜಾಸ್ತಿ ಇದೆ. ಸೊ 69 ಅಂತ ಹೇಳಿ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬಟ್ ಟೋಟಲ್ ನಾವು ಈರುಳ್ಳಿ ಅರೈವಲ್ಸ್ ಡೀಟೇಲ್ಸ್ನ ನೋಡಿದವಾಗ ಕ್ಲಿಯರಾಗಿ ಗೊತ್ತಾಗತ್ತೆ, ಸೊ ಎಷ್ಟು ಜಾಸ್ತಿ ಬಂದಿದೆ ಅಂತ ಹೇಳಿಬಿಟ್ಟು ನೋಡಬಹುದು. ದೀಪಾವಳಿ ಹಬ್ಬ ಮುಗಿದ್ರ ಮೇಲೆ ರೈತರಿಗೆ ಸಿಹಿ ಸುದ್ದಿನೇ ಅಂತಲೇ ಹೇಳಬಹುದು. ಪ್ರತಿಯೊಂದು ರೈತರೇ ಆಗಿರಬಹುದು, ನಾವು ಏನು ಆಲೂಗಡ್ಡೆ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಮಾಡ್ತಿದ್ದೀವಲ್ವ, ಪ್ರತಿ ಒಂದು ರೈತರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬಹುದು. ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಿ, ಒಳ್ಳೆ ರೇಟ್ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಅರೈವಲ್ಸ್ ಕಡಿಮೆ ಬಂದಾಗನೇ ನೀವು ತರಬೇಕಾಗತ್ತೆ. ನಿನ್ನ ಸೋಮವಾರ ಏನು ರೇಟ್ ಆಗತ್ತೆ ಅನ್ನೋದೇ ಗೊತ್ತಿಲ್ಲ, ಯಾಕಂದರೆ ನಾಳೆ ರಜೆ ಇದೆ ಯಶವಂತಪುರ ಮಾರ್ಕೆಟು. ನಿನ್ನ ಸೋಮವಾರ ಎಷ್ಟು ಟಾಪ್ ರೇಟಿಗೆ ಹೋಗುತ್ತೆ ಅಥವಾ ಇನ್ನೂ ಜಾಸ್ತಿನೇ ಹೋಗುತ್ತಾ ಅಥವಾ ಕಡಿಮೆ ಬರುತ್ತಾ, ರೇಟ್ ಕಡಿಮೆ ಆಗತ್ತಾ ಅಂತ ಹೇಳಿ ನೋಡಬೇಕಾಗತ್ತೆ. ಯಾಕಂದರೆ ಇವಾಗ ಅರೈವಲ್ಸ್ ಕಡಿಮೆ ಬಂದಿದೆ, ವಿಡಿಯೋದಲ್ಲಿ ಎಲ್ಲ ಕಡೆನೂ ನಾವು ತಿಳಿಸಿರ್ತೀವಿ. ನೆಕ್ಸ್ಟು ಅರೈವಲ್ಸು ಎಲ್ಲರೂ ನಾಳೆ, ಅಂದರೆ ನಾಳೆ ಭಾನುವಾರ ಅಲ್ವಾ, ನಾಳೆ ನೈಟ್ ಎಲ್ಲ ಹೊರಟ್ಬಿಡ್ತಾರೆ. ನಿನ್ನ ಸೋಮವಾರ ಅಂದರೆ ಯಶವಂತಪುರ ಮಾರ್ಕೆಟ್ನಲ್ಲಿ ಜಾಸ್ತಿನೇ ಅರೈವಲ್ಸ್ ಬಂದಿರತ್ತೆ ಅಂತ ಅಂದ್ಕೊತೀನಿ. ಯಾಕಂದರೆ ಪ್ರತಿಯೊಬ್ಬರೂ ರೈತರು ತಂದು ಮಾರುವಂತಹ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ನೋಡಿಕೊಂಡು ನೀವು ಕೂಡ ವ್ಯಾಪಾರ ಮಾಡಬೇಕಾಗತ್ತೆ. ಗ್ರಾಹಕರಿಗೆ ಇವಾಗ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಯಾಕಂದರೆ ರೇಟು ಎಲ್ಲದರಲ್ಲೂ ಜಾಸ್ತಿ ಆಗಿದೆ. ರೈತರಿಗೆ ಸಿಹಿ ಸುದ್ದಿನೇ ಅಂತಲೇ ಹೇಳಬಹುದು. ಇವಾಗ ನಾವು ನಮ್ಮ ವಾಟ್ಸಪ್ ನಂಬರ್ನ ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ನಿಮ್ಮ ಮೊಬೈಲ್ನಲ್ಲಿ ಯಾವ ರೀತಿ ನೋಡೋಕ್ಕೆ ಸಿಗತ್ತೆ ಅನ್ನೋದನ್ನ ಒಂದು ಚಿಕ್ಕ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಿರೋಂಥದ್ದು ನೋಡಬಹುದು. ಇದೇ ರೀತಿಯೇ ನಿಮ್ಮ ಮೊಬೈಲ್ನಲ್ಲೂ ಕೂಡ ನೀವು ನೋಡಬಹುದು. ಪ್ರತಿಯೊಂದು ವೀಡಿಯೋಗಳನ್ನ ಹಾಕ್ತಾ ಇರ್ತೀವಿ. 9 o'clock ಒಳಗಡೆನೇ ವೀಡಿಯೋಗಳು ಸಿಗ್ತಾ ಇರುತ್ತೆ. ಸೊ ಕೆಲವು ಒಂದೊಂದು ದಿನ ಎಲ್ಲರೂ ಒಂದೊಂದು ದಿನ ಫುಲ್ ಬ್ಯುಸಿ ಇರೋ ಟೈಮಲ್ಲಿ ನಾವು ಹಾಕಲ್ಲ ಅಷ್ಟೇ ವೀಡಿಯೋಗಳನ್ನ. ಮತ್ತು ಪ್ರತಿದಿನವೂ ವೀಡಿಯೋಗಳನ್ನ ಹಾಕ್ತಾ ಇರ್ತೀವಿ. ನೀವು ಕೂಡ ನೋಡಬಹುದು, ರೇಟ್ಗಳನ್ನ ತಿಳ್ಕೊಳ್ಬಹುದು, ವ್ಯಾಪಾರನ ಮಾಡಬಹುದು. ಬೇಕು ಅಂತ ಹೇಳಿ ನಿಮಗೆ ಗ್ರಾಹಕರಿಗೆ ಈ ವಿಡಿಯೋದಲ್ಲಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೇಕು ಅಂದಲ್ಲಿ ತಕ್ಷಣವೇ ಕಾಲ್ ಮಾಡಿಬಿಟ್ಟು ನೀವು ಕನ್ಫರ್ಮ್ ಮಾಡ್ಕೊಳ್ಬಹುದು. ಸೊ ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಇದರಲ್ಲಿ ನಿಮ್ಗೆ ಯಾವುದ್ರ ಬಗ್ಗೆನೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ನೆಕ್ಸ್ಟ್ ಕಮೆಂಟ್ಗಳಿಗೂ ಕೂಡ ರಿಪ್ಲೈ ಬರುತ್ತೆ. ಸೊ ಒಂದು 2-3 ಡೇಸ್ ಇದೇ ರೀತಿಯೇ ವೀಡಿಯೋಗಳು ಕಷ್ಟ ಆಗತ್ತೆ. ನೆಕ್ಸ್ಟ್ ನಾನು ಕಂಟಿನ್ಯೂ ವೀಡಿಯೋಗಳನ್ನ ಹಾಕ್ತೀನಿ. ಸೊ ಕ್ಷಮೆ ಇರಲಿ ಅದಕ್ಕೂ ಕೂಡ ನಿಮ್ಮ ಕಡೆಯಿಂದ. ನೆಕ್ಸ್ಟ್ ನಾವು ಇವಾಗ ಯಶವಂತಪುರ ಮಾರುಕಟ್ಟೆಯ ಅರೈವಲ್ಸ್ ಅಂದರೆ ಈರುಳ್ಳಿ ಅರೈವಲ್ಸು ಡೀಟೇಲ್ಸ್ ಬಗ್ಗೆ ಚೆಕ್ ಮಾಡ್ತಾ ಹೋಗೋಣ. ಸೈಜ್ ವೈಸ್ಗಳ ಮೇಲಿನ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗತ್ತೆ, ಯಾಕಂದರೆ ಸೈಜ್ ವೈಸ್ಗಳ ರೇಟ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ನಾನು ಇಲ್ಲಿ ಸೈಜ್ ವೈಸ್ಗಳ ರೇಟ್ನ ತಿಳಿಸ್ಕೊಡುವಾಗ ನಾನು ನಿಮಗೆ ವೀಡಿಯೋಗಳನ್ನ ಹಾಕ್ತಾ ಇರ್ತೀವಲ್ವ, ಈರುಳ್ಳಿ ವೀಡಿಯೋಗಳು ಬರ್ತಾ ಇರುತ್ತಲ್ಲ, ಅದೇನು ನಿಮಗೆ ನಾನು ಕಂಟಿನ್ಯೂ ಕರ್ನಾಟಕದ ಈರುಳ್ಳಿನೇ ಹಾಕಲ್ಲ ಅಥವಾ ಮಹಾರಾಷ್ಟ್ರ ಈರುಳ್ಳಿನೇ ಹಾಕಲ್ಲ ಅಥವಾ ಸೈಜ್ ವೈಸ್ಗಳನ್ನೇ ಹಾಕ್ತಾ ಹೋಗಲ್ಲ.
ಸೊ ನಾನು ರ್ಯಾಂಡಮ್ ಆಗಿ ಒಂದು ವಿಡಿಯೋ ಮಾಡ್ತೀನಿ, ನೆಕ್ಸ್ಟ್ ನಾನು ಅಮೌಂಟ್ನ ತಿಳಿಸ್ತಿರೋ ಅಂಥದ್ದು. ಇವಾಗ ನಾವು ನಮ್ಮ ಕರ್ನಾಟಕದ ಅರೈವಲ್ಸ್ನ ಚೆಕ್ ಮಾಡಿದ್ರೆ ಟೋಟಲಾಗಿ ಯಶವಂತಪುರ ಮಾರ್ಕೆಟ್ಗೆ ಇವತ್ತು ಅರೈವಲ್ಸ್ ಬಂದಿರೋ ಅಂಥದ್ದು 71,743 ಬ್ಯಾಗ್ಸ್ ಬಂದಿದೆ. ಹಾಗೆಯೇ 355 ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ 60,000 ಬ್ಯಾಗ್ಸು ನಮ್ಮ ಕರ್ನಾಟಕ ಕಡೆಯಿಂದನೇ ಇದೆ. ಇದು ಮೇಯ್ನಾಗಿ ನೀವು ಗಮನಿಸಬೇಕಾಗತ್ತೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ 75% ಇದೆ. ನಿನ್ನ ಉಳಿದಿರುವಂತಹ 25% ಮಿಕ್ಸು ಮತ್ತು ಆವ್ರೇಜ್ ಇದೆ. ಓಕೆನಾ? ನೆಕ್ಸ್ಟ್ ನಾವು ಬೆಸ್ಟ್ ಕ್ವಾಲಿಟಿ ಈರುಳ್ಳಿಯಲ್ಲಿ ಫಸ್ಟ್ 1 to 2 ಲಾಟ್ಗೆ ಏನು ರೇಟ್ ಹೋಗಿದೆ ಅಂತ ಹೇಳಿ ನೋಡೋದಾದರೆ, ಕ್ವಾಲಿಟಿ ಆನಿಯನ್ ರೇಟ್ ಏನು ಹೋಗಿದೆ ಅಂತ ಹೇಳಿ ಚೆಕ್ ಮಾಡೋದಾದರೆ 1,800 ರೂಪಾಯಿಂದ 2,200 ರೂಪಾಯಿ ತನಕ ಹೋಗಿದೆ. ಸೊ ಇದು ಮೇಯ್ನಾಗಿ ನಿಮ್ಗೆ ಗಮನಿಸಬೇಕಾಗತ್ತೆ. ಟಾಪ್ ರೇಟ್ ಇವಾಗ ನಮ್ಮ ಕರ್ನಾಟಕದ ಈರುಳ್ಳಿಗೆ 22 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. 2,200 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಇದನ್ನು ಗಮನಿಸ್ಕೊಳ್ಳಿ. ಹಾಗೆಯೇ ಮುಕ್ಕಾಲು 1,500 ರೂಪಾಯಿಂದ 1,800 ರೂಪಾಯಿ ತನಕ ಹೋಗ್ತಾ ಇದೆ. ಮೀಡಿಯಮು 1,200 ರೂಪಾಯಿಂದ 1,400 ರೂಪಾಯಿ ತನಕ ಹೋಗ್ತಾ ಇದೆ. ಹಾಗೆಯೇ ಗೋಲ್ಟಾ 500 ರೂಪಾಯಿಂದ 800 ರೂಪಾಯಿ ತನಕ ಹೋಗ್ತಾ ಇದೆ. ಗೋಲ್ಟಿ ಮತ್ತು ಜೋಡಿ ಚಾಪೆಡ್ ಈರುಳ್ಳಿಗೆ 100 ರೂಪಾಯಿಂದ 300 ರೂಪಾಯಿ ತನಕ ನಡೀತಾ ಇದೆ. ಹಾಗೆಯೇ ಮಿಕ್ಸ್ ತಂದಲ್ಲಿ 100 ರೂಪಾಯಿಂದ 800 ರೂಪಾಯಿ ತನಕ ನಡೀತಾ ಇದೆ. ಇದು ನಮ್ಮ ಕರ್ನಾಟಕದ ಈರುಳ್ಳಿ ರೇಟು, ಸೈಜ್ ವೈಸ್ಗಳ ರೇಟು ಇದಾಗಿದೆ. ಇವತ್ತು ಟಾಪ್ ರೇಟ್ ನಮಗೆ ಕರ್ನಾಟಕದ ಈರುಳ್ಳಿಗೆ 22 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ಈರುಳ್ಳಿ ರೇಟು ಜಾಸ್ತಿ ಆಗಿದೆ ಇವಾಗ, ಯಾಕಂದರೆ ಟಾಪ್ ರೇಟ್ ನೀವು ನೋಡಿದ್ರೇ ಗೊತ್ತಾಗ್ತಾ ಇದೆ, 22 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ಇದು ಮೇಯ್ನಾಗಿ ನೀವು ಗಮನಿಸಬೇಕಾಗತ್ತೆ ರೈತರು. ಹಾಗೆಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ಹಾಗೆ ಡ್ರೈ ಮಾಡ್ಕೊಂಡು ಬನ್ನಿ. ಒಳ್ಳೆ ಸೈಜ್ ತಂದಲ್ಲಿ ನಿಮಗೂ ಕೂಡ 22 ರೂಪಾಯಿ ತನಕ ಟಾಪ್ ರೇಟ್ ಸಿಗತ್ತೆ. ಸೊ ಇದು ತುಂಬ ದಿನದಿಂದ 15, 16, 17 ರೂಪಾಯಿ ತನಕನೇ ಟಾಪ್ ರೇಟ್ ನಡೀತಾ ಇತ್ತು. ಆದರೆ ಇವಾಗ 22 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಇದನ್ನು ಗಮನಿಸ್ಕೊಳ್ಳಿ. ನೆಕ್ಸ್ಟ್ ನಾವು ಮಹಾರಾಷ್ಟ್ರ ಆನಿಯನ್ಗೆ ನಾವು ಇವಾಗ ನೋಡೋದಾದರೆ 1 to 2 ಲಾಟ್ಗೆ 2,400 ರೂಪಾಯಿಂದ 2,500 ರೂಪಾಯಿ ತನಕ ಹೋಗ್ತಾ ಇದೆ. 24 ರೂಪಾಯಿಂದ 25 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಹಾಗೆಯೇ ಬಿಗ್ ಸೈಜ್ ಈರುಳ್ಳಿಗೆ 2,100 ರೂಪಾಯಿಂದ 2,300 ರೂಪಾಯಿ ತನಕ ನಡೀತಿದೆ. ಮುಕ್ಕಾಲು 1,800 ರೂಪಾಯಿಂದ 2,000 ರೂಪಾಯಿ ತನಕ ನಡೀತಿದೆ. ಮೀಡಿಯಮು 1,500 ರೂಪಾಯಿಂದ 1,700 ರೂಪಾಯಿ ತನಕ ನಡೀತಿದೆ. ಗೋಲ್ಟಾ 300 ರೂಪಾಯಿಂದ 700 ರೂಪಾಯಿ ತನಕ ನಡೀತಿದೆ. ಗೋಲ್ಟಿ 200 ರೂಪಾಯಿಂದ 300 ರೂಪಾಯಿ ತನಕ ನಡೀತಿದೆ. ಹಾಗೆಯೇ ಜೋಡಿ ಚಾಪೆಡ್ ಈರುಳ್ಳಿಗೆ 200 ರೂಪಾಯಿಂದ 800 ರೂಪಾಯಿ ತನಕ ನಡೀತಿದೆ. ಹಾಗೆಯೇ ಅವರೇಜ್ ಕ್ವಾಲಿಟಿ ಈರುಳ್ಳಿಗೆ 1,000 ರೂಪಾಯಿಂದ 1,600 ರೂಪಾಯಿ ತನಕ ನಡೀತಿದೆ. ಇವಾಗ ನಾವು ಕರ್ನಾಟಕದ ಈರುಳ್ಳಿಗೆ ಟಾಪ್ ರೇಟು 22 ರೂಪಾಯಿ ತನಕ ನಡೀತಿದೆ. ಅಂದರೆ ಅದ್ರ ಜೊತೆಗೆ ಮಹಾರಾಷ್ಟ್ರ ಈರುಳ್ಳಿಗೆ ನೀವು ನೋಡ್ಬೋದು 24 ರೂಪಾಯಿಂದ 25 ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಈರುಳ್ಳಿ ರೇಟು ಇವಾಗ ಜಾಸ್ತಿ ಆಗಿದೆ. ಸೊ ಹಬ್ಬ ಮುಗಿದ್ರ ಮೇಲೆ ಈರುಳ್ಳಿ ರೇಟು ಡೇ ಬೈ ಡೇ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಇನ್ನೂ ಎಷ್ಟು ದಿನ ಇದೇ ರೀತಿ ಜಾಸ್ತಿ ಆಗತ್ತಂತ ಗೊತ್ತಿಲ್ಲ. ನಿನ್ನ ಮುಂದೆ ಇನ್ನೂ ಜಾಸ್ತಿ ಆದರೆ ರೈತರಿಗೇನೋ ತುಂಬಾ ಹೆಲ್ಪ್ ಆಗತ್ತೆ. ಆದರೆ ಇನ್ನೂ ಡೌನ್ ಆಗಿ ಹೋಗ್ಬಿಟ್ರೆ ರೈತರಿಗೆ ಕಷ್ಟ ಆಗತ್ತೆ. ಯಾಕಂದರೆ ಇವಾಗ ನಾಡಿದ್ದು ಸೋಮವಾರ ಅರೈವಲ್ಸ್ ಮೇಲೆ ಡಿಪೆಂಡ್ ಆಗತ್ತೆ, ರೇಟು ಜಾಸ್ತಿ ಆಗತ್ತಾ ಆಗಲ್ವಾ ಅನ್ನೋದು ಅರೈವಲ್ಸ್ ಮೇಲೇ ಡಿಪೆಂಡ್ ಆಗತ್ತೆ.
ಸೊ ಇವಾಗಂತೂ ಈ ಸದ್ಯದ ಮಟ್ಟಿಗೆ ಈರುಳ್ಳಿ ರೇಟು, ನಮ್ಮ ಕರ್ನಾಟಕದ ಈರುಳ್ಳಿ ರೇಟು 22 ರೂಪಾಯಿ ಆಗಿರುವಂಥದ್ದು, ಮಹಾರಾಷ್ಟ್ರ ಈರುಳ್ಳಿ ರೇಟು 25 ರೂಪಾಯಿ ಆಗಿರುವಂಥದ್ದು ಟಾಪ್ ರೇಟು. ಇದನ್ನು ನೀವು ಗಮನಿಸಬೇಕಾಗತ್ತೆ. ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು, ಅಥವಾ ಸೇಮ್ ನಂಬರಲ್ಲೇ ವಾಟ್ಸಪ್ ಇರುತ್ತೆ, ನೀವು ಕೂಡ ಚೆಕ್ ಮಾಡಬಹುದು. ವಾಟ್ಸಪ್ಪಲ್ಲಿ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಬಹುದು, ಅಥವಾ ನೀವು ಡೈರೆಕ್ಟಾಗಿ ಕಾಲ್ ಮಾಡಬಹುದು. ನೀವು ಬೆಳೆದಿರುವಂತಹ ಬೆಳೆನ ವಿಡಿಯೋ ಮೂಲಕ ನೀವು ನಮಗೆ ಕಳಿಸ್ಕೊಟ್ಟಲ್ಲಿ ನಾವು ಏನು ರೇಟಿಗೆ ಹೋಗುತ್ತೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಯಶವಂತಪುರ ಮಾರ್ಕೆಟು ರಜೆ ಇರುತ್ತೆ, ಮೇಯ್ನಾಗಿ ನೀವು ನೋಡ್ಕೊಳ್ಬೇಕಾಗತ್ತೆ. ನಾಳೆ ಯಾವುದೇ ಕಾರಣಕ್ಕೂ ಮಾರ್ಕೆಟಿಗೆ ಬರೋಕ್ಕೆ ಹೋಗಬೇಡಿ. ನಿನ್ನ ಎಂದಿನಂತೆ ಸೋಮವಾರ ಓಪನ್ ಆಗುತ್ತೆ, ನೀವು ಕೂಡ ಮಾರ್ಕೆಟಿಗೆ ಬಂದು ವ್ಯಾಪಾರನ ಶುರು ಮಾಡಬಹುದು. ಸೊ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ, ಯಾಕಂದರೆ ಎಲ್ಲರಿಗೂ ರೇಟ್ ಗೊತ್ತಾಗಲಿ, ರೈತರಿಗೂ ಕೂಡ ಗೊತ್ತಾಗಲಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.